ಶಿರಾ ತಾಲೂಕು ಯರ್ಗುಂಟೆಯ ಜಿನಿ ಕಂಪನಿಯಲ್ಲಿ ಗೂಳದ ಒಂದು ಹೆಣ್ಮಗು ಕೆಲಸ ಮಾಡ್ತಿರ್ತತೆ. ಆ ಮಗಿಗೆ ಲೈಂಗಿಕ ಕಿರುಕುಳ ಮತ್ತು ಜಾತಿ ನಿಂದನೆಯನ್ನು ದಿಲೀಪ್ ಕುಮಾರ್ ಅವ್ರು ಮಾಡಿರ್ತಾರೆ. ಅದ್ರ ವಿಚಾರವಾಗಿ ಕಳ್ಳಂಬೆಳ್ಳ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗೈತೆ, ಎಫ್ ಐ ಆರ್ ಆಗೈತೆ, ಅಟ್ರಾಸಿಟಿ ಕೇಸ್ ಆಗೈತೆ, ಲೈಂಗಿಕ ದೌರ್ಜನ್ಯ ಎಸಗಿರೋದ್ರ ಮೇಲೆ ಕೇಸ್ ಆಗೈತೆ. ಆದರೂ ಸಮೇತ ಈವರೆಗೂ ಅರೆಸ್ಟ್ ಮಾಡಿಲ್ಲ. ಕಾರಣ ಇಷ್ಟೇ, ಅವನೊಬ್ಬ ಪ್ರಭಾವಿ ರಾಜಕಾರಣಿಯರ ಜೊತೆಲಿರೋದು. ಪ್ರಭಾವಿ ರಾಜಕಾರಣಿ ಹೆಸರು ಹೇಳೋದು ಬೇಡ, ಒಂದು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷನೂ ಹೌದು. ಜಿನಿ ಕಂಪನಿ ಮಾಲೀಕ ದಿಲೀಪ್ ಕುಮಾರು ಒಂದು ಗ್ರಾಮ ಪಂಚಾಯತಿ, ರತ್ನಸಂದ್ರ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷನೂ ಹೌದು. ದಯವಿಟ್ಟು ಮಾನ್ಯ ಡಿ ವೈ ಎಸ್ ಪಿ ಸಾಹೇಬ್ರಿಗೆ ನಾನು ವಿನಂತಿ ಮಾಡ್ಕೊಂಬೋದೇನೆಂದರೆ, ದಯವಿಟ್ಟು ಇವತ್ತು ಸಂಜೆ ಒಳಗೆ ಅವನ್ನ ಅರೆಸ್ಟ್ ಮಾಡಲಿಲ್ಲ ಅಂದರೆ ನಾಳೆ ನಾವು ನಮ್ಮ ಮೇಲೆ ಒಂದೊಂದು ಕೇಸ್ ಬಿದ್ದರೂ ಪರವಾಗಿಲ್ಲ, ಒಂದು ಹೆಣ್ಮಗಿನ ಪರ ನಾವು ಧ್ವನಿ ಎತ್ತುತ್ತಿದ್ದೀವಿ, ಅದಕ್ಕೆ ನಮ್ಮ ಮೇಲೆ ಕೇಸ್ ಮಾಡಿದ್ರು ಅಂತ ಹೇಳ್ಬಿಟ್ಟು ನಾವು ಬೇಕಾದ್ರೆ ಅದನ್ನು ಜೀರ್ಣಿಸ್ಕೊಂಬಂಥ ಪ್ರಯತ್ನ ಪಡ್ತೀವಿ. ದಯವಿಟ್ಟು ಮಾನ್ಯ D Y S P Shekhar ಸರ್ಗೆ ನಾನು ವಿನಂತಿ ಮಾಡ್ಕೊಂಬೋದೇನೆಂದರೆ, ನಿಮಗೆ ಕೈ ಮುಗಿದು ಕೇಳ್ತೀನಿ, ಈ ಕೂಡಲೇ ಅವ್ನ ಅರೆಸ್ಟ್ ಮಾಡಿರಿ. ಯಾಕೆ.